Audio Jungle. Audio Jungle.
ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ರಾತ್ರಿ ನಾನು ನಿಮಗೆ ಒಂದು ಬ್ರೇಕಿಂಗ್ ನ್ಯೂಸ್ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಕೊಡ್ತೀನಿ ಅಂತ ಹೇಳಿದ್ದೆ. ಕಾರಣಾಂತರದಿಂದ ಅದನ್ನು ನೀಡಲು ಆಗ್ತಾ ಇಲ್ಲ, ಆಗಿಲ್ಲ. ಆದರೆ ಈಗ ಆ ಸುದ್ದಿ ನಿಮಗೆ ಲಭ್ಯ ಆಗಿದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಗ್ರಾಮೀಣ ಪುನರ್ವಸತಿ, ನಗರ ಪುನರ್ವಸತಿ ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಸೇವಾ ಭದ್ರತೆಯ ಕಾಯಮಾತಿ ಅಥವಾ ಕನಿಷ್ಠ ವೇತನ ಕುರಿತು ಸಾಕಷ್ಟು ಹೋರಾಟಗಳು, ಪ್ರತಿಭಟನೆಗಳು ನಡೀತಾ ಬಂದಿದ್ವು. ಆದರೆ ಇದುವರೆಗೂ ಅಲ್ಪ ಮಟ್ಟದ ಚೇತರಿಕೆ ಕಂಡಿದ್ದೇ ಆದರೂ ಕೂಡ ಸಾಧಾರಣವಾಗಿ ಯಾವುದು ಕೂಡ ಫಲಪ್ರದ ಆಗಲಿಲ್ಲ. ಆದರೆ ಇವತ್ತು ಯಾವುದೇ ಒಂದು ಸಂಘಟನೆ ಇಲ್ಲದೆ, ಯಾವುದೇ ಒಂದು ಸಹಕಾರದಲ್ಲಿ ಇಲ್ಲದೆ, ಕೇವಲ ಅವರ ತಂದೆಯ ಸಹಕಾರ ಮತ್ತು ನಮ್ಮ ಕಾರ್ಯಕರ್ತರ ಸಹಕಾರದಿಂದ ಬೆಳ್ತಂಗಡಿಯ you are W ಆದ ಫೌಜಿಯಾ ಅವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಮಹತ್ತರವಾಗಿರ್ತಕ್ಕಂಥ ಒಂದು ಹಂತಕ್ಕೆ ತಲುಪಿದೆ ಅಂತ ಹೇಳಿದರೆ ತಪ್ಪಾಗಲಾರದು ಸ್ನೇಹಿತರೆ. ಹೌದು, ನಮ್ಮ ಬೆಳ್ತಂಗಡಿಯ ಕಾರ್ಯಕರ್ತೆಯಾದ ಫೌಜಿಯಾ ಅವರು ತಮ್ಮ ತಂದೆಯವರ ಅತಿಯಾದ ಕಾಳಜಿ ಮತ್ತು ಸಹಾಯದಿಂದ Shiradi V R W Sunil P V ಮತ್ತು ಅವರ ರವಿಕಾಂತ್ ಚಂಡಿ you are W ಈ ಒಂದು ಮೂರು ಜನರ ಸ್ವಇಚ್ಛೆಯಿಂದ ಮತ್ತು ತಮ್ಮ ಸ್ವಂತ ಖರ್ಚಿನಿಂದ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಎಲ್ಲ ಕಾರ್ಯಕರ್ತರ ಪರವಾಗಿ ನಿರಂತರವಾದ ಪ್ರಯತ್ನದ ಫಲವಾಗಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಕಾರ್ಮಿಕ ಸಚಿವರಾದ ಶ್ರೀಯುತ ಸಂತೋಷ್ ಲಾಡ್ ಅವರನ್ನು ಅವರ ಅಧ್ಯಕ್ಷತೆಯಲ್ಲಿ ಕಾರ್ಮಿಕ ಇಲಾಖಾಧಿಕಾರಿಯವರ ಜೊತೆ ಒಂದು ಸಭೆ ನಡೀತು. ಅದರಲ್ಲಿ ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆ ಬಗ್ಗೆ ಕನಿಷ್ಠ ವೇತನ ಜಾರಿ ನಿರ್ದೇಶಾಲಯ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿ ಇಡೀ ನಮ್ಮ ರಾಜ್ಯದ ಕಾರ್ಯಕರ್ತರ ಕನಿಷ್ಠ ವೇತನ ವಿಷಯದ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನು ನಡೆಸಲಾಯಿತು ಅಂತ ಒಂದು ವರದಿ ಇದೆ. ಒಂದು ಒಳ್ಳೆಯ ತೀರ್ಮಾನ ಕೂಡ ತೆಗೆದುಕೊಂಡಿದ್ದಾರೆ ಹಾಗೂ ನಮ್ಮ ಇಡೀ ಕಾರ್ಯಕರ್ತರಿಗೆ ಆದಷ್ಟು ಬೇಗ ಒಂದು ಸಿಹಿ ಸುದ್ದಿಯನ್ನು ನಮ್ಮ ಇಲಾಖಾ ವತಿಯಿಂದ ನೀಡಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೂಡ ಅದರಲ್ಲಿ ತಿಳಿಸಲಾಗಿದೆ. ತದನಂತರ ಸುಮಾರು ಆರು ಗಂಟೆಗೆ ಮಾನ್ಯ ಸಚಿವರಾದ ಸತೀಶ್ ಜಾರಕಿಹೊಳಿ ಸರ್ ಹಾಗೂ ಅವರ ಪಿ ಅವರ ಮುಖಾಂತರ ನಮ್ಮನ್ನು ಕರೆಸಿ ಚೇರ್ಮನ್ ರೊಡಗೂಡಿ ಚರ್ಚಿಸಿ ಆದಷ್ಟು ಬೇಗ ಕನಿಷ್ಠ ವೇತನ ನೀಡಲು ಕ್ರಮ ವಹಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಲಾಗಿದೆ. ಈ ಚರ್ಚಾ ಸಮಯದಲ್ಲಿ ಕೆಲವು ಅಧಿಕಾರಿಯವರು ನಮ್ಮ ಗೌರವಧನ ಎನ್ನುವ ಪದವನ್ನು ಎತ್ತಿ ಹಿಡಿದಾಗ ನಮ್ಮ ಈ ಹಾಜರಾತಿ ಹಾಕುವುದನ್ನು ವಿವರಿಸಿ ದಾಖಲೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ದಾಖಲೆಗಳನ್ನು ನೀಡಿ ನಮಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಉಪನಿರ್ದೇಶಕರಾದ ಶ್ರೀಯುತ ನಟರಾಜ್ ಸರ್ ಅವರು ಮತ್ತು ರಾಜ್ಯ ಸಂಯೋಜಕರಾದ ಶ್ರೀಯುತ ನರಸಿ ನರಸಿಂಹಮೂರ್ತಿಯವರು ಕೂಡ ಇದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸಿದ್ದಾರೆ ಅಂತ ಅವರು ತಿಳಿಸಿದ್ದಾರೆ. ಹಾಗೆ ಇಡೀ ನಮ್ಮ ರಾಜ್ಯದ ಕಾರ್ಯಕರ್ತರ ಪ್ರಾರ್ಥನೆಯಿಂದಾಗಿ ಈ ಹಂತ ತಲುಪಲು ನಮಗೆ ಸಾಧ್ಯವಾಯಿತು. ಇನ್ನು ಮುಂದೆ ನಿಮ್ಮೆಲ್ಲರ ಪ್ರಾರ್ಥನೆ ಬಹಳ ಮುಖ್ಯವಾಗಿದೆ. ಆದ್ದರಿಂದ ಎಲ್ಲರೂ ಧೈರ್ಯವಾಗಿ ಮತ್ತು ಈ ಹಾಜರಾತಿನ ಪ್ರತಿದಿನ ತಪ್ಪದೆ, ಚಾಚು ತಪ್ಪದೆ ಎರಡು ಟೈಮ್ ಕೊಡುವ ಮೂಲಕ ನಮ್ಮ ಇರುವಿಕೆಯನ್ನು ಸಾಬೀತುಪಡಿಸಿ ಹಾಗೂ ಕಾಲಕಾಲಕ್ಕೆ ಇಲಾಖೆ ಕೇಳ್ತಕ್ಕಂಥ ಏನು ಫೈಲ್ಗಳಿದ್ದಾವೆ, ಏನು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಇಲಾಖೆಯ ಯೋಜನೆಗಳಿದ್ದಾವೆ, ಅದರ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಎಲ್ಲ ಕಾರ್ಯಕರ್ತರು ನಿರಂತರ ನಿಗದಿತ ಸಮಯದೊಳಗೆ ನೀಡುವ ಮೂಲಕ ನಮಗೆ ಕೆಲವೇ ದಿನಗಳಲ್ಲಿ ಕನಿಷ್ಠ ವೇತನ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಶ್ರೀಮ ಶ್ರೀಯುತ ಕುಮಾರಿ ಫೌಜಿ ಅವರು ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಮತ್ತು ನಿನ್ನೆ ಕಾರ್ಮಿಕ ಸಚಿವರು ಕೂಡ ಅತ್ಯಂತ ಆತ್ಮೀಯವಾಗಿ ಅವ್ರನ್ನ ಬರಮಾಡಿಕೊಂಡು ಸಭೆಯಲ್ಲಿ ಅವ್ರನ್ನ ಕುಂಡ್ರಿಸಿ ನಮ್ಮ ಇಲಾಖೆ ಬಗ್ಗೆ ತಿಳ್ಕೊಂಡು ಶ್ರೀಯುತ ನರಸಿಂಹಮೂರ್ತಿ ಹಾಗೂ ಮಾನ್ಯ ಉಪನಿರ್ದೇಶಕರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಹಂತದ ಕಾರ್ಯಗಳನ್ನು ನಿನ್ನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುದ್ದಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸುದ್ದಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸುದ್ದಿ. ಅದು ಮುಂದಿನ ದೀಪಾವಳಿ ಅಥವಾ ಮುಂದಿನ ಒಂದು ಬಜೆಟ್ ವೇಳೆಗಾಗಿ ಅಥವಾ ನಮ್ಮ ವಿಶೇಷ ಚೇತನರ ದಿನಾಚರಣೆಯ ವೇಳೆಗಾಗಿ ನಮಗೆ ಈ ಒಂದು ಸಿಹಿ ಸುದ್ದಿ ಬರಬೇಕು ಬರು ಬರಲಿ ಅಂತೇಳ್ಬಿಟ್ಟು ನಾವು ಕೂಡ ಹಾರೈಸ್ತಾ, ಮುಂದೆ ನಾನು ಹೇಳೋದಿಷ್ಟೇ, ನಮಗೇನು ಇಲಾಖಾ ವತಿಯಿಂದ ಮಾರ್ಗಸೂಚಿಯನ್ನು ಹೊರಡಿಸಿದ್ದಾರೆ, ಎರಡು ಟೈಮು ಕಡ್ಡಾಯವಾಗಿ ಹಾಜರಾತಿ ಕೊಡಬೇಕು ಮತ್ತು ನಮ್ಮ ಸಮ ಸರ್ವೆ ಮಾಹಿತಿಯನ್ನು ಅತ್ಯಂತ ನಿಖರವಾಗಿರ್ತಕ್ಕಂಥ ಸರ್ವೆ ಮಾಹಿತಿಯನ್ನು ಸಕಾಲದಲ್ಲಿ ನೀಡುವ ಮೂಲಕ ಇಲಾಖೆಗೆ ನಾವು ಸೇವೆಯನ್ನು ಸಲ್ಲಿಸ್ತಾ ಹೋದರೆ ಖಂಡಿತ ನಮಗೆ ಇಲಾಖೆ ಗುರುತಿಸಿ ನಮಗೆ ಕನಿಷ್ಠ ವೇತನ ಅಥವಾ ಸೇವಾ ಭದ್ರತೆ ನೀಡುತ್ತೆ ಅಂತಕ್ಕಂಥ ಭರವಸೆ ನಮಗೆಲ್ಲರಲ್ಲೂ ಮೂಡಿದೆ. ಈ ಒಂದು ಕಾರ್ಯದಲ್ಲಿ ಸಹಕರಿಸಿದ ಎಲ್ಲ ನಮ್ಮ ಫೌಜಿಯಾ ಹಾಗೂ ರವಿಕಾಂತ್, ಸುನೀಲ್ ಎಲ್ಲರಿಗೂ ಕೂಡ ಮತ್ತೊಮ್ಮೆ ರಾಜ್ಯದ ಸಮಸ್ತ ಕಾರ್ಯಕರ್ತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಜೈ ಹಿಂದ್, ಜೈ ಕರ್ನಾಟಕ.